ಹಾಯ್ ಹಲೋ ಸ್ನೇಹಿತರೆ, ಹೇಗಿದ್ದೀರಿ ಎಲ್ಲರೂ? Mr and Mrs Madhu Vlogsಗೆ ತಮ್ಮೆಲ್ಲರಿಗೂ ಹಾರ್ಟ್ಲಿ welcome. ಇವತ್ತು ಒಂದು ವಿಷಯದ ಬಗ್ಗೆ ನಾನು ಮಾತಾಡೋಕ್ಕೆ ಬಂದಿದ್ದೀನಿ. ಇದು ನೀವು ಆಲ್ರೆಡಿ ತಮ್ಲೈನಲ್ಲಿ ನೋಡಿರ್ತೀರ, ಯಾವ ರೀತಿಯಾಗಿ ಹೊಸ ಹೊಸ ಸ್ಕ್ಯಾಮ್ಗಳು ಉಟ್ಕೊಂಡಿದ್ದಾವೆ. ಅದರಲ್ಲೂ ಇವತ್ತು ನನ್ನ ವೈಫು ಒಂದು ಮೊಬೈಲ್ಗೆ ಒಬ್ಬರು ಫೋನ್ ಮಾಡಿದರು. ಇದು ಯಾವ ರೀತಿ ಸ್ಕ್ಯಾಮ್ ಆಯಿತು ಅಂತ ನಾನು ಹೇಳ್ತಾ ಇದ್ದೀನಿ. ಜಸ್ಟ್ ಇವಾಗ ನಾವು ಊರಿಗೆ ಬಂದಿದ್ದೋ ನಮ್ಮ ವೈಫವ್ರಿಗೆ, ಇಲ್ಲಿ ಕಾಲ್ ಮಾಡಿದ್ರು. ಕಾಲ್ ಮಾಡಿಬಿಟ್ಟು ಈ ಥರ ಹಿಂಗೆ ಟೂ ತೌಸಂಡ್ ರುಪೀಸ್ ನಿಮ್ಮ ಅಕೌಂಟ್ ಮಿಸ್ ಆಗಿ ಸೆಂಡ್ ಆಗಿದೆ, ನನ್ನ ವೈಫ್ ಕಳ್ಸೋಕೆ ಹೋದೆ, ಮಿಸ್ ಆಗಿ ಈ ಥರ ಬಂದಿದೆ ಅಂತ ಹೇಳಿದ್ರು. ನಾವು ಏನೋ ಗೊತ್ತಾಗಲಿಲ್ಲ ಫಸ್ಟು. ಸರಿ ಬ್ಯಾಲೆನ್ಸ್ ನೋಡ್ತೀವಿ ಅಂದ್ಬಿಟ್ಟು ಬ್ಯಾಲೆನ್ಸ್ ಚೆಕ್ ಮಾಡಿದೆ, ಅದರಲ್ಲಿ ಇದ್ದಿದ್ದೇ ನೂರ ಇಪ್ಪತ್ನಾಲ್ಕು ರೂಪಾಯಿ. ಅದರಲ್ಲಿ ಅಕೌಂಟಲ್ಲಿ ದುಡ್ಡಿರಲಿಲ್ಲ. ಸೊ ಹಾಗಾಗಿ ನಾವು ಏನು ಬಂದಿಲ್ಲ ಅಂದ್ಬಿಟ್ಟು ಮತ್ತೆ ಕಾಲ್ ಮಾಡ್ತೀನಿ ಅಂತ ಹೇಳ್ದು. ಮತ್ತೆ ಐದು ನಿಮಿಷ ಬಿಟ್ಟು ಮತ್ತೆ ಮಾಡಿದ್ರು. ಮಾಡಿಬಿಟ್ಟು ಈ ಥರ ಹಿಂಗೆ ದುಡ್ಡು ಕಟ್ಟಾಗಿದೆ, ಮಿಸ್ಸಾಗಿ ಬಂದಿದೆ, ದಯವಿಟ್ಟು ಹಾಕಿ ಅಂತ. ಬಟ್ ನಮಗೆ ಯಾವುದೇ ರೀತಿ ದುಡ್ಡು ಬಂದಿರಲಿಲ್ಲ, ಬ್ಯಾಲೆನ್ಸ್ ನೋಡಿದಾಗ ಇಲ್ಲ ಅಂತ ಹೇಳ್ದವು. ಸರಿ ಅಂತ ಕಟ್ ಮಾಡಿಬಿಟ್ರು. ಬಟ್ ಆಮೇಲೆ ನೋಡಿದೆ, ಆಮೇಲೆ ಯೋಚನೆ ಬಂತು ನನಗೆ, ಈಗ ಸ್ವಲ್ಪ ದಿನದ ಹಿಂದೆ ಕೆಲವು ಒಬ್ಬ ಒಂದು ಸ್ಕ್ಯಾಮ್ ಆ ಥರ ಝೊಮ್ಯಾಟೊ ಮತ್ತು ಪೋರ್ಟರು ಆ ಒಂದು ಒಬ್ಬರು ಮಾಡೋ ಈ ಥರ ಹಾಕಿದ್ರು. ವಿಡಿಯೋ ನೋಡಿದ್ದೆ ಅದು ಆ್ಯಕ್ಚುಲಿ. ಆಗ ಜ್ಞಾಪಕ ಬಂತು ಈ ಥರ ಸ್ಕ್ಯಾಮ್ಗಳು ಬರ್ತವೆ ಅಂತ. ಇಲ್ಲಿ ನೋಡಿ, ಇವರು ನಾರ್ಮಲ್ ಮೆಸೇಜಲ್ಲಿ ಕಳಿಸಿದ್ದಾರೆ ಏನಂತ, an amount of rupees two thousand rupees credit to your account, credit ಆಗಿದೆ ನಿಮ್ಮ ಅಕೌಂಟ್ಗೆ ಅಂತ. Date, U P I reference number, ಯಾವುದೋ ಒಂದು ನಂಬರ್ ಹಾಕಿದ್ದಾರೆ, your linked to mobile number ಅಂದ್ಬಿಟ್ಟು ಇಷ್ಟು ಕಳಿಸಿದ್ದಾರೆ. ಮತ್ತು ಇದು ಅವರ ನಂಬರಿಂದ ಬಂದಿದೆ, ಕಾಲ್ ಮಾಡಿದ್ರೆ ಅದೇ ನಂಬರಿಂದ ನೋಡಿ, six three double six zero, note ಮಾಡ್ಕೊಳ್ಳಿ, six three double six zero two one eight double five. ಇದು ಪಕ್ಕಾ ಸ್ಕ್ಯಾಮ್. ಈ ನಂಬರಿಂದ ಬಂದಿದೆ, ಪಕ್ಕಾ ಸ್ಕ್ಯಾಮು. ಈ ಥರ ಬೇರೆ ಬೇರೆ ನಂಬರಿಂದ ಸುಮ್ಮನೆ ನಾರ್ಮಲ್ ಮೆಸೇಜಲ್ಲಿ ಇವರು ಕಳಿಸ್ಬಿಟ್ಟು ಈ ಥರ ಸೆಂಡ್ ಮಾಡಿಬಿಟ್ಟು, ಅಕಸ್ಮಾತ್ ನಮ್ಮ ಹತ್ರ ಅಮೌಂಟ್ ಜಾಸ್ತಿ ಇದ್ದು ನಾವು ಟ್ರಾನ್ಸಾಕ್ಷನ್ ಮಾಡ್ತಿರೋದು ನಮಗೆ ಗೊತ್ತಿರಲ್ಲ, ಜಾಸ್ತಿ ಹೋಗಿ ಕಳಿಸ್ತಾ ಇರ್ತೀವಿ, ಬರ್ತಾ ಇರುತ್ತೆ. ಈ ಥರ ಇದ್ದಾಗ ಜಾಸ್ತಿ ಅಮೌಂಟ್ ಇದ್ದರೆ ನಮ್ಗೆ ಗೊತ್ತಾಗಲ್ಲ, ಓ ಎಲ್ಲ ಪಾಪ ಹಾಕ್ಬಿಟ್ಟಿದ್ದಾರೆ ಅಂದ್ಬಿಟ್ಟು ನಾವು ಹಾಕ್ಬಿಡ್ತೀವಿ. ದಯವಿಟ್ಟು ಯಾರು ಆ ಥರ ಮಾಡೋಕ್ಕೋಗ್ಬೇಡಿ, ಒಂದು ಸಲ ಚೆಕ್ ಮಾಡಿ ನೋಡಿ, ಒಂದು ಸಲ ಕ್ಲಿಯರಾಗಿ ಬ್ಯಾಂಕಿಂದ ಬಂದಿದ್ದೀವಿ, ಅವ್ರ ನಂಬರಿಂದ ಸುಮ್ಮನೆ ಕಳಿಸಿದ್ದಾರೋ ಅಂತ. ಈ ಥರ ಸ್ಕ್ಯಾಮ್ಗಳು ತುಂಬ ನಡೀತಾ ಇದ್ದಾವೆ. ಎರಡು ಸಾವಿರ, ಐದು ಸಾವಿರ, ಹತ್ತು ಸಾವಿರ ಕ್ಲಿಯರಾಗಿ ನಮ್ಮ ಹೆಸರಲ್ಲೇ ಹೇಳ್ತಾರೆ, ಟ್ರೂ ಕಾಲರ್ ನೋಡಿರ್ತಾರಲ್ಲ. ಸೊ ದಯವಿಟ್ಟು ಈ ಥರ ಸ್ಕ್ಯಾಮ್ಗೆ ದಯವಿಟ್ಟು ಯಾರು ಒಳಗಾಗಬೇಡಿ. ಇನ್ನೊಂದು ಸಲ ಕಾಲ್ ಮಾಡಿದ್ರೆ ನಾನು ಸರಿಯಾಗಿ ಹೋಗ್ತೀನಿ, ಮತ್ತು ಇದನ್ನು ಕಂಪ್ಲೇಂಟ್ ಮಾಡ್ತೀನಿ, ಈ ನಂಬರ್ನ ಸೈಬರ್ ಕ್ರೈಮ್ ಕಂಪ್ಲೇಂಟ್ ಮಾಡ್ತೀನಿ. ಈ ಥರ ಬಂದರೆ ದಯವಿಟ್ಟು ಕಂಪ್ಲೇಂಟ್ ಮಾಡಿ. ಈ ನಂಬರ್ ನೋಟ್ ಮಾಡ್ಕೊಳ್ಳಿ, ಮತ್ತೊಮ್ಮೆ ಹೇಳ್ತೀನಿ, six three double six zero two one eight double five ಈ ನಂಬರಿಂದ ನನಗೆ ಬಂದಿದೆ. ಈ ಥರ ತುಂಬ ಸ್ಕ್ಯಾಮ್ಗಳಾಗ್ತಾಯಿದೆ. ದಯವಿಟ್ಟು ಈ ಸ್ಕ್ಯಾಮ್ಗೆ ಯಾರೂ ಒಳಗಾಗಬೇಡಿ. ಈ ಥರ ಮೋಸ ಮಾಡೋರು ತುಂಬ ಜನ ಇದ್ದೇ ಇರ್ತಾರೆ. ಇದನ್ನು ಈ ಥರ ಕಂಪ್ಲೇಂಟ್ ಮಾಡಿ ಈ ನಂಬರ್ಗೆ ಪ್ರತಿಯೊಬ್ಬರು. ಇದು ಒಂದೇ ನಂಬರಿಂದ ಬರ್ತದೆ ಅಂತಲ್ಲ, ತುಂಬ ನಂಬರಿಂದ ಬರ್ತವೆ. ಕನ್ನಡ ಇದ್ದರೆ ಕನ್ನಡದವರೇ, ಕರೆಕ್ಟಾಗಿ ಕನ್ನಡದವರೇ ಕಾಲ್ ಮಾಡ್ತಾರೆ. ಈ ಥರ ಸ್ಕ್ಯಾಮ್ಗಳಿಗೆ ದಯವಿಟ್ಟು ಯಾರು ಒಳಗಾಗಬೇಡಿ. ಇದನ್ನು ಹೇಳೋದಕ್ಕೋಸ್ಕರನೇ ಈ ವಿಡಿಯೋ ಮಾಡಿದ್ವಿ. ಆದಷ್ಟು ಜನಕ್ಕೆ ತುಂಬ ಶೇರ್ ಮಾಡಿ, ಸಖತ್ ಜನಕ್ಕೆ ಶೇರ್ ಮಾಡಿ. ಲೈಕು ಕಮೆಂಟು ಇವು ಇದು ಬೇಡ, ತುಂಬ ಜನಕ್ಕೆ ಶೇರ್ ಮಾಡಿ.
ಅನೇಕ ಜನಕ್ಕೆ ಗೊತ್ತಾಗಲಿ, ಪಾಪ ಗೊತ್ತಿಲ್ಲದವರು, ದುಡ್ಡು ಜಾಸ್ತಿ ಅಕಸ್ಮಾತ್ ಮಡಗಿರೋರು. ಇವಾಗ ಏನೋ ಇವ್ರು ನಮ್ಮ ವೈಫ್ ಅಕೌಂಟಲ್ಲಿ ದುಡ್ಡು ಇರಲಿಲ್ಲ, ನೂರ ಇಪ್ಪತ್ನಾಲ್ಕು ರೂಪಾಯಿ ಸರಿ. ಅದೇ ಏನಾದರೂ ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಈ ಥರ ಇದ್ದಾಗ ಗೊತ್ತಾಗಲ್ಲ ನಮಗೆ, ಟ್ರಾನ್ಸಾಕ್ಷನ್ ಬಂದಿರ್ಬೋದು ಅಂದ್ಕೊಂಡು ನಮಗೆ ಕನ್ಫ್ಯೂಸ್ ಆಗಿ ನಮ್ಮ ಅಕೌಂಟಲ್ಲಿ ಎಷ್ಟು ಬ್ಯಾಲೆನ್ಸ್ ಇದೆ ಅಂತ ಗೊತ್ತಿಲ್ಲದೆ ನಾವೇ ಕಳಿಸ್ಬಿಡ್ತೀವಿ. ದಯವಿಟ್ಟು ಇದನ್ನು ಯಾರು ಕೂಡ ಈ ಥರ ಸ್ಕ್ಯಾಮ್ಗೆ ಒಳಗಾಗಬೇಡಿ. ಓಕೆ, ಇದನ್ನು ತಿಳಿಸೋದಕ್ಕೋಸ್ಕರ ಈ ವಿಡಿಯೋ ಮಾಡಿದ್ದೀನಿ ಅಷ್ಟೇ. ತುಂಬ ಜನಕ್ಕೆ ದಯವಿಟ್ಟು ಈ ಒಂದು ವಿಡಿಯೋನ ಶೇರ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.